ದೀಪಕ್ಕೆ ನಾವು ಪಿನ್ನನ್ನು ಹಾಕಿಡೋದ್ರಿಂದ ಏನಾಗುತ್ತೆ, ಇದರಿಂದ ನಮಗೆ ಯಾವುದೆಲ್ಲ ರೀತಿಯಲ್ಲಿ ಉಪಯೋಗಗಳಿದೆ ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ ಬನ್ನಿ. ಇನ್ನು ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋವನ್ನು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ. ಹಾಗೆ ನಮಗೆ ಇಷ್ಟ ಆಗಿರುವ ಬಳೆಯನ್ನು ನಾವು ಡ್ರೆಸ್ ಮ್ಯಾಚಿಂಗ್ ಬೇಕು ಅಂತ ಹೇಳಿ ಏನು ಮಾಡ್ತೀವಿ, ತುಂಬ ದುಡ್ಡನ್ನು ಕೊಟ್ಟು ತಂದ್ಕೊಂಡು ಇಟ್ಕೊಂಡಿರ್ತೀವಿ. ಸೊ ಅದನ್ನು ನಾವು ಹೇಗೆ ಬೇಕು ಹಾಗೆ ಇಟ್ಕೊಂಡಾಗ ಏನಾಗುತ್ತೆ, ಬಳೆಯ ಮೇಲಿರುವಂತಹ ಶೈನಿಂಗ್ ಎಲ್ಲ ಹಾಳಾಗ್ಬಿಡುತ್ತೆ. ಸೊ ಇದನ್ನು ನಾವು ಇಟ್ಟು ಯೂಸ್ ಮಾಡೋಕ್ಕಾಗೋದೇ ಇಲ್ಲ. ನಮಗೊಂದ್ಸಲ ಇನ್ನೊಂದು ನೆಕ್ಸ್ಟ್ ಟೈಮ್ ಬೇಕು ಅಂತ ಹೇಳಿದರೂ ನಮಗದು ಯೂಸ್ ಆಗೋಲ್ಲ. ಸೊ ಈ ರೀತಿ ಇರುವಂತಹ ಬಳೆಯನ್ನು ನಾವು ಏನು ಮಾಡಬೇಕು ಅಂತ ಹೇಳಿದರೆ, ಹೊಸದಾಗಿ ನೀವು ತಂದಾಗ ಅಥವಾ ನೀವು ಯೂಸ್ ಮಾಡಿದ ಮೇಲಾದರೂ ಸರಿ ಬಳೆಯನ್ನು ಮನೇಲಿರುವಂತಹ ಒಂದು ಯಾವುದಾದ್ರೂ ಒಂದು ಹೇರ್ ಬ್ಯಾಂಡ್ ಒಳಗೆ ಸೇರಿಸ್ಕೊಂಡು ನೀವು ಅದರೊಳಗಡೆ ಇಡೋದ್ರಿಂದ ಬಳೆಗಳು ತುಂಬಾ ಸೇಫ್ಟಿಯಾಗಿರುತ್ತೆ, ಒಡೆದೋಗಲ್ಲ, ಜೊತೆಗೆ ಬಳೆಯಲ್ಲಿರುವಂತಹ ಶೈನಿಂಗ್ ಕೂಡ ಹಾಳಾಗಲ್ಲ. ಸೊ ಎಷ್ಟು ಟೈಮ್ ಬೇಕಾದರೂ ನೀವು ಅದನ್ನು ಇಟ್ಟು ನಿಮಗೆ ಬೇಕಾದಾಗ ಅದನ್ನು ನೀವು ಬಳಸ್ಕೊಳ್ಬಹುದು. ಈ ರೀತಿ ಮಾಡೋದ್ರಿಂದ ಸೊ ನೀವು ದುಡ್ಡು ಕೊಟ್ಟು ತಂದಂತಹ ಬಳೆಗಳು ನಿಮಗೇನೆ ಎಷ್ಟು ಟೈಮ್ ಬೇಕೋ ಅಷ್ಟು ಟೈಮು ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋವರೆಗೂ ಸಹ ನೀವು ಅದನ್ನು ಬಳಸ್ಕೊಳ್ಬಹುದು. ಸೊ ಬೇಕಿದ್ರೆ ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಇದು ಖುಷಿ ಅನಿಸುತ್ತೆ. ಚಳಿಗಾಲ ಅಥವಾ ಮಳೆಗಾಲ ಬಂತು ಅಂತ ಹೇಳಿದರೆ ಬೆಂಕಿಪಟ್ಟಣ ಏನಾಗುತ್ತೆ, ಫುಲ್ ಅದು ಮೆತ್ತಗಾಗ್ಬಿಡುತ್ತೆ. ಈ ಮೆತ್ತಗಾದಾಗ ಬೆಂಕಿ ಕಡ್ಡಿಯಿಂದ ನಾವು ಗೀರಿ ಬೆಂಕಿಯನ್ನು ಕತ್ಸೋಕೆ ಆಗೋದೇ ಇಲ್ಲ. ಸೊ ಈ ರೀತಿ ಇರುವಾಗ ಮನೆಯಲ್ಲಿ ಜಂಡು ಬಾಮ್ ಅಥವಾ ಮೆಂಥೋಪ್ಲಸ್ ಬಾಕ್ಸ್ಗಳೆಲ್ಲ ಏನಾದರೂ ಖಾಲಿಯಾಗಿ ಇತ್ತು ಅಂತ ಹೇಳಿದರೆ ಆ ಒಂದು ಬಾಕ್ಸ್ಗಳಿಗೆ ನೀವು ಇರುವಂತಹ ಎಲ್ಲ ಬೆಂಕಿ ಕಡ್ಡಿಗಳನ್ನು ಅದರೊಳಗಡೆ ಸೇರಿಸ್ಕೊಂಬಿಡಿ. ನೆಕ್ಸ್ಟು ಬೆಂಕಿಪಟ್ಟಣದ್ದು ಸೈಡ್ ಇರುತ್ತೆ ನೋಡಿ, ಆ ಸೈಡನ್ನು ನೀವು ಕಟ್ ಮಾಡಿಕೊಂಡು ನಿಮಗೆ ಆ ಮುಚ್ಚಳ ಇರುತ್ತೆ ನೋಡಿ, ಆ ಮುಚ್ಚಳದ ಒಳಗಡೆ ನೀವು ಇದನ್ನು ಅಂಟಿಸ್ಕೊಳ್ಬೇಕು. ಅಂಟಿಸ್ಕೊಳ್ಳುವಾಗ ಡಬಲ್ ಸೈಡ್ದು ಗಮ್ ಟೇಪ್ ಬರುತ್ತೆ ನೋಡಿ, ಆ ಗಮ್ ಟೇಪನ್ನು ಹಾಕಿ ಅಂಟಿಸಿ ನೀವು ಅದನ್ನು ಅದರೊಳಗಡೆ ಸೇರಿಸ್ಕೊಂಬಿಡಿ. ಸೇರಿಸಿ ನೀವು ಮುಚ್ಚಳವನ್ನು ಕ್ಲೋಸ್ ಮಾಡಿ ಇಟ್ಕೊಂಡಾಗ ಸೊ ಬೆಂಕಿ ಕಡ್ಡಿಗಳೇನಾಗುತ್ತೆ, ತುಂಬಾ ಸೇಫ್ಟಿಯಾಗಿರುತ್ತೆ ಅಂತ ಹೇಳಿದರೆ ಯಾವುದೇ ರೀತಿ ತೇವ ಇರ್ಬೋದು ಅಥವಾ ನೀರು ಬಿದ್ದು ಅದು ಮೆತ್ತಗಾಗಲ್ಲ. ಸೊ ಒಳಗಡೆ ನಾವು ಹಾಕಿಟ್ಕೊಂಡಿರೋದ್ರಿಂದ ಯಾವುದೇ ರೀತಿಯ ನೀರು ಅದರೊಳಗಡೆ ಸೇರ್ಕೊಳ್ಳೋಕ್ಕೆ ಸಾಧ್ಯನೇ ಇರಲ್ಲ. ನೆಕ್ಸ್ಟ್ ನಿಮಗೆ ಬೇಕು ಅಂತ ಹೇಳಿದಾಗ ಅದರಿಂದ ಬಾಕ್ಸನ್ನು ಓಪನ್ ಮಾಡಿ ಆ ಮುಚ್ಚಳದಿಂದ ನೀವು ಬೆಂಕಿ ಕಡ್ಡಿಯಿಂದ ಗೀರಿ ಬೆಂಕಿಯನ್ನು ಕತ್ತಿಸ್ಕೊಳ್ಬಹುದು. ನೆಕ್ಸ್ಟ್ ನೀವು ಏನು ಮಾಡಿ ಅಂತ ಹೇಳಿದರೆ ಆ ಬಾಕ್ಸ್ ಇರುತ್ತೆ ನೋಡಿ, ಆ ಬಾಕ್ಸನ್ನು ಎಸೆಯೋದು ಬೇಡ, ಅದನ್ನು ಅಡಿಗೆ ನೀವು ಅಂಟಿಸ್ಕೊಂಡು ಕತ್ತಿ ಉಳಿದಂತಹ ಕಡ್ಡಿಗಳಿರುತ್ತೆ ನೋಡಿ, ಆ ಕಡ್ಡಿಗಳನ್ನು ನೀವು ಅದರೊಳಗಡೆ ಹಾಕಿಟ್ಕೊಂಡಾಗ ಸೊ ತುಂಬ ಅದು ಎಲ್ಲೆಲ್ಲಿ ಬೇಕೋ ಅಲ್ಲೆಲ್ಲಿ ಬಿಸಾಕೊಂಡಾಗ ಗಲೀಜಾಗಿ ಕಾಣಿಸುತ್ತೆ. ಸೊ ಅದನ್ನು ನೀವು ತಪ್ಪಿಸ್ಕೊಳ್ಬಹುದು. ಒಂದ್ಸಲ ಈ ಟಿಪ್ಪನ್ನು ಟ್ರೈ ಮಾಡಿ, ಖಂಡಿತವಾಗಿ ನಿಮಗೆ ಇಷ್ಟ ಆಗುತ್ತೆ. ಟಿಪ್ ಮನೆಯಲ್ಲಿ ವೇಸ್ಟ್ ಬಾಟಲ್ಗಳ ಕ್ಯಾಪ್ ಏನಾದ್ರು ಇತ್ತು ಅಂತ ಹೇಳಿದರೆ ಅವುಗಳನ್ನು ಬಿಸಾಕೋ ಬದಲು ಅವುಗಳನ್ನೇ ಬಳಸ್ಕೊಂಡು ನಾವು ಒಂದೊಳ್ಳೆ ಆರ್ಗನೈಸರನ್ನು ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಸೊ ಇನ್ನು ಮುಂದೆ ನೀವು ಈ ರೀತಿ ಇರುವಂತಹ ಕ್ಯಾಪ್ಗಳನ್ನು ಬಿಸಾಕೋಕೆ ಹೋಗಬೇಡಿ. ಸೊ ಅದಕ್ಕೆ ಏನು ಮಾಡಬೇಕು ಅಂತ ಹೇಳಿದರೆ, ನೀವು ಮನೆಯಲ್ಲಿ ಏನಾದರೂ ಡಬಲ್ ಸೈಡ್ ಟೇಪ್ ಏನಾದ್ರು ಇತ್ತು ಅಂತ ಹೇಳಿದರೆ ಅವುಗಳನ್ನು ಕಟ್ ಮಾಡಿಕೊಂಡು ಮುಚ್ಚಳದ ಮೇಲೆ ನೀವು ಅಂಟಿಸ್ಕೊಳ್ತಾ ಬನ್ನಿ.
ಈ ರೀತಿ ರೆಡಿಯಾಗಿರುವಂತಹ ಬಾಟಲ್ ಕ್ಯಾಪನ್ನು ನೀವು ಬಾತ್ರೂಮ್ ಟೈಲ್ಸ್ ಮೇಲೆ ಅಂಟಿಸ್ಕೊ ಬಂದ ಮೇಲೆ ನೀವು ರೆಗ್ಯುಲರಾಗಿ ಯೂಸ್ ಮಾಡುವಂತಹ ಟೂತ್ ಬ್ರಷನ್ನು ಆ ಮಧ್ಯೆ ಮಧ್ಯೆ ಗ್ಯಾಪ್ ಏನಿದೆ ನೀವು ಅಲ್ಲಿ ಇಟ್ಕೊಳ್ತಾ ಬನ್ನಿ. ನೆಕ್ಸ್ಟ್ ನೀವು ನಿಮ್ಮ ಮನೇಲಿ ಏನಾದ್ರು ಟಂಗ್ ಕ್ಲೀನರ್ ಇತ್ತು ಅಂತ ಹೇಳಿದರೆ ಟಂಗ್ ಕ್ಲೀನರು ಅದ್ರ ಮೇಲೆ ನೀವು ಇಟ್ಕೊಳ್ಬಹುದು. ನೋಡಿ, ಒಂದೊಳ್ಳೆ ನೀಟಾಗಿರುವಂತಹ ಆರ್ಗನೈಸರ್ ನಮಗೆ ರೆಡಿಯಾಗಿದೆ. ಸೊ ಇದರಿಂದ ನಮಗೆ ವೇಸ್ಟ್ ಆಗಿರುವಂತಹ ಕ್ಯಾಪಿನ ಮುಚ್ಚಳನೂ ಕೂಡ ರೀಯೂಸ್ ಆಗಿದೆ. ಜೊತೆಗೆ ಎಷ್ಟು ನೀಟಾಗಿ ಕಾಣಿಸುವಂತಹ ಆರ್ಗನೈಸರ್ ಕೂಡ ರೆಡಿಯಾಗಿದೆ. ಟಿಪ್ ನಿಮಗೆ ಇಷ್ಟ ಆಯಿತಾ? ನಾವು ಮನೆಯಲ್ಲಿ ದೀಪಾವಳಿ ಮುಗಿದು ಕಾರ್ತಿಕ ಬರೋವರೆಗೂ ಏನು ಮಾಡ್ತಾ ಇರ್ತೀವಿ, ರೆಗ್ಯುಲರಾಗಿ ನಾವು ಮನೆಯಲ್ಲಿ ದೀಪವನ್ನು ಹಚ್ತಾ ಇರ್ತೀವಿ. ಇಲ್ಲ ಅಂತ ಹೇಳಿದರೆ ವಾರದಲ್ಲಿ ನಾವು ವಾರವನ್ನು ಮಾಡುವಂಥ ಸಂದರ್ಭದಲ್ಲಿ ದೀಪವನ್ನು ಹಚ್ಚುವಾಗ ಏನಾಗುತ್ತೆ, ಆ ಮುಂದಿನ ಭಾಗವೂ ಕೂಡ ಕಪ್ಪಾಗುತ್ತೆ. ಜೊತೆಗೆ ದೀಪದ ತಳಭಾಗದಲ್ಲೆಲ್ಲ ಏನಾಗುತ್ತೆ, ಎಣ್ಣೆ ಸೋರಿ ದೀಪದಲ್ಲಿ ಪೂರ್ತಿ ಎಣ್ಣೆ ಆಗಿರುತ್ತೆ. ಇದರಿಂದ ಎಣ್ಣೆಯೂ ಕೂಡ ವೇಸ್ಟ್ ಆಗುತ್ತೆ. ಸೊ ಈ ರೀತಿ ಆಗಬಾರ್ದು, ಎಣ್ಣೆ ನಮಗೆ ಸೇವ್ ಆಗಬೇಕು, ಜೊತೆಗೆ ದೀಪವೂ ಸಹ ನೀಟಾಗಿರಬೇಕು, ಹೊಸದರಂತಲೇ ಇರಬೇಕು, ಅದ್ರ ಮುಂದೆ ಕಪ್ಪಾಗಬಾರ್ದು ಅಂತ ಹೇಳಿದರೆ ನೀವು ಏನು ಮಾಡಬೇಕು ಅಂತ ಹೇಳಿದರೆ, ಸೊ ಮನೆಯಲ್ಲಿ ರೆಗ್ಯುಲರಾಗಿ ಎಲ್ಲರೂ ಯೂಸ್ ಮಾಡ್ತೀವಲ್ವ ಪಿನ್ನು, ಈ ರೀತಿ ಇರುವಂತಹ ಪಿನ್ನನ್ನು ತೆಗೆದುಕೊಂಡು ನೀವು ಆ ಬತ್ತಿ ಏನಿದೆ ಆ ಹತ್ತಿ ಬತ್ತಿಯನ್ನು ನೀವು ಆ ಪಿನ್ನುವಿನ ಹೋಲ್ ಒಳಗಡೆ ನೀವು ಹಾಕ್ಕೊಳ್ಬೇಕು. ಆ ಹೋಲೊಳಗೆ ಹಾಕಿ ನೀವು ದೀಪದ ಮೇಲೆ ಇಡಬೇಕು. ಆ ಪಿನ್ನುವನ್ನು ಸ್ವಲ್ಪ ಆದಷ್ಟು ನೀವು ಅಗಲವಾಗಿ ಮಾಡಿಕೊಂಡು ಆ ಒಂದು ದೀಪದ ಮೇಲೆ ನೀವು ಪಿನ್ನನ್ನು ಇಡಬೇಕು. ನೋಡಿ, ನೆಕ್ಸ್ಟ್ ನಿಮಗೆ ತೋರಿಸ್ತೀನಿ ನಾನು. ಈ ರೀತಿ ಅಗಲ ಮಾಡಿಟ್ಕೊಂಡು ನೀವು ದೀಪವನ್ನು ಹಚ್ಚೋದ್ರಿಂದ ಏನಾಗುತ್ತೆ ಅಂತ ಹೇಳಿದರೆ, ಬತ್ತಿ ಏನಿರುತ್ತೆ ಅದು ನೀವು ದೀಪದ ಮೇಲೆ ಕೂತಿರಲ್ಲ. ಸೊ ದೀಪದ ಮೇಲೆ ಕೂತಿಲ್ಲ ಅಂತ ಹೇಳಿದರೆ ಆ ಒಂದು ದೀಪ ಕಚ್ಚುವಂತಹ ಮುಂಭಾಗ ಏನಿದೆ ಅದು ಕಪ್ಪಾಗಲ್ಲ. ಜೊತೆಗೆ ಎಣ್ಣೆಯು ಕೂಡ ಸೋರಿ ನಿಮಗೆ ದೀಪ ಕೆಳಗಡೆ ಎಲ್ಲ ಅಂಟಾಗಿರುತ್ತೆ ಅಲ್ವಾ, ಎಣ್ಣೆ ಎಲ್ಲ ಸೋರಿ ಹಾಳಾಗುತ್ತೆ ಅಲ್ವಾ, ಈ ರೀತಿಯೂ ಸಹ ಆಗಲ್ಲ. ಸೊ ಒಂದ್ಸಲ ನೀವು ಈ ಥರ ಟ್ರೈ ಮಾಡಿ ನೋಡಿ. ಸೊ ಇದ್ರ ರಿಸಲ್ಟ್ ನಿಮಗೇನೆ ಗೊತ್ತಾಗುತ್ತೆ. ನಾವು ಈ ರೀತಿ ಮಾಡಿಕೊಂಡು ದೀಪವನ್ನು ಕಚ್ಚೋದ್ರಿಂದ ನೀವೇ ನೋಡ್ತಾ ಇರಬಹುದು ದೀಪಕ್ಕೂ ಮತ್ತು ಬತ್ತಿಗೂ ಎಷ್ಟು ಗ್ಯಾಪ್ ಇದೆ ಅಂತ ಹೇಳಿ. ಸೊ ಇದರಿಂದ ನಮಗೆ ಎಣ್ಣೆಯ ಉಳಿತಾಯವೂ ಕೂಡ ಆಗುತ್ತೆ, ಜೊತೆಗೆ ಆ ದೀಪವನ್ನು ತಿಕ್ಕಿ ತೊಳಿಬೇಕು ಅನ್ನೋ ಅವಶ್ಯಕತೆಯೂ ಕೂಡ ಇರಲ್ಲ. ಸೊ ನೋಡಿ, ನೀವೇ ನೋಡ್ತಾ ಇರ್ಬೋದು. ಮನೆಯಲ್ಲಿ ಫ್ರಿಜ್ಜನ್ನು ಎಷ್ಟು ಸಲ ಕ್ಲೀನ್ ಮಾಡಿದ್ರು ಸಹ ಏನಾಗುತ್ತೆ, ಕೆಲವೊಂದು ಸಾರಿ ಸ್ಮೆಲ್ ಬರೋಕ್ಕೆ ಶುರುವಾಗುತ್ತೆ. ಈ ರೀತಿ ಸ್ಮೆಲ್ ಬರಬಾರ್ದು ಫ್ರಿಜ್ಜಲ್ಲಿ ಅಂತ ಹೇಳಿದರೆ ಏನು ಮಾಡಿ ಅಂತೆ, ಒಂದು ಅರ್ಧ ಹೋಳು ನಿಂಬೆಹಣ್ಣನ್ನು ನೀವು ಕಟ್ ಮಾಡಿ ಫ್ರಿಜ್ಜಲ್ಲಿ ಇಡೋದ್ರಿಂದ ಫ್ರಿಜ್ಜಲ್ಲಿ ಬರುವಂತಹ ಬ್ಯಾಡ್ ಸ್ಮೆಲ್ಲನ್ನು ನೀವು ತಡೆಗಟ್ಟಬಹುದು. ಈ ನಿಂಬೆಹಣ್ಣನ್ನು ಇಡೋದ್ರಿಂದ ಫ್ರಿಜ್ಜಲ್ಲಿ ಸೊ ಬ್ಯಾಡ್ ಸ್ಮೆಲ್ ಕೂಡ ಬರೋದಿಲ್ಲ. ಸೊ ಬೇಕಿದ್ರೆ ಒಂದ್ಸಲ ಟ್ರೈ ಮಾಡಿ ನೋಡಿ. ಗೈಸ್, ಇವತ್ತಿನ ಟಿಪ್ಸ್ಗಳು ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಮುಂದಿನ ಒಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.